ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಿಂದೂ ಸಂಪ್ರದಾಯದಲ್ಲಿ ನಮಗೆ ವಿಷ್ಣುವಿನ ದಶಾವತಾರಗಳ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಆದರೆ ವಿಷ್ಣು ಅಂದ್ರೆ ಭಗವಾನ್ ವಿಷ್ಣು ಕೇವಲ 10 ಅವತಾರ ಅಷ್ಟೇ ಅಲ್ಲ, ಒಟ್ಟು 24 ಅವತಾರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ಅವತಾರಗಳ ಬಗ್ಗೆ ಒಂದಷ್ಟು ವಿವರಗಳನ್ನ ಒಂದ್ಸರಿ ನೋಡಿ ಬರೋಣ. ಗೊತ್ತಿರಲಿ ಸ್ನೇಹಿತರೆ, ವಿಷ್ಣುವಿನ 24 ಅವತಾರಗಳಲ್ಲಿ ಮೊದಲನೇ ಅವತಾರವೇ ಆದಿಪುರುಷ ವಿಷ್ಣುವಿನ ಅವತಾರ. ವಿಷ್ಣು ಮೊದಲು ಪ್ರಾಥಮಿಕ ಅವತಾರ ಅಂತ ಹೇಳ್ಬೋದು. ಭಗವಾನ್ ನಾರಾಯಣ ಎಂದು ಕರೆಯಲ್ಪಡುವನು ಆದಿಶೇಷ ಎಂಬ ಸರ್ಪದ ಮೇಲೆ ಆರಾಮ್ಸೆ ಮಲ್ಕೊಂಡಿರ್ತಾನೆ. ಮಲಗಿರುವಂತ ಚಿತ್ರ. ವಿಶ್ವದ ಎಲ್ಲ ಸೃಷ್ಟಿ ಮೂಲ ಸರ್ವಶಕ್ತನು ಬ್ರಹ್ಮ ವಾಸಿಯಾಗಿರೋ ಕಮಲವು ಅವನ ಹೊಕ್ಕಳಿನಿಂದ ಮೊಳಕೆ ಬಿಡುತ್ತದೆ. ಇದು ವಿಷ್ಣುವಿನ ಮೊದಲ ಅವತಾರವಾದರೆ, ಎರಡನೇ ಅವತಾರವಾಗಿ ನಾಲ್ವರು ಕುಮಾರಗಳು ಅಂದ್ರೆ ವಿಷ್ಣುವಿನ ಅವತಾರ ಬ್ರಹ್ಮ ಸೃಷ್ಟಿಯಲ್ಲಿ ಮೊದಲು 4 ಪ್ರಜ್ಞಾಪೂರ್ವಕ ಜೀವಿಗಳು, 4 ಕುಮಾರರನ್ನು ಸನತ, ಸನಾತನ, ಸನಂದನ ಮತ್ತು ಸನತ್ ಕುಮಾರ ಎಂಬ ಹೆಸರಿಸಲಾದ ಶಿಶುಗಳು ಕಾಣಿಸ್ಕೊಂಡ್ರು. ಅವರು ಜೀವನ ಸೃಷ್ಟಿಸಿದ್ದು ಬ್ರಹ್ಮನಿಗೆ ಸಹಾಯ ಮಾಡೋದಕ್ಕಾಗಿ ಉದ್ದೇಶ ಆಯಿತು. ಇದು ವಿಷ್ಣುವಿನ ಅವತಾರದ ಇನ್ನೊಂದು ಭಾಗ. ಹಾಗೆ ಮೂರನೇ ಅವತಾರ ನಾರದ ಅವತಾರ. ವಿಷ್ಣುವಿನ ಪರಮ ಭಕ್ತರಾದ ನಾರದನು ಯಾವಾಗಲೂ ಕೈಯಲ್ಲಿ ತಾಳ ತಂಬೂರಿ ಹಿಡ್ಕೊಂಡು ನಾರಾಯಣ ನಾರಾಯಣ ನಮಸ್ಮರಣೆ ಮಾಡ್ತಾ ಇದ್ರು ಸಹಿತ ನಿಜವಾದ ವಿಷ್ಣುವಿನ ಅಂಶ ಭಾಗವೇ ನಾರದನ ಅವತಾರ ಅಂತ ಹೇಳ್ಬೋದು. ಈತನು ಬ್ರಹ್ಮನ ಮಾನಸ ಪುತ್ರ. ಹಾಗೆ ನಾಲ್ಕನೇ ಅವತಾರ ನರನಾರಾಯಣ. ನರನಾರಾಯಣ ಅವತಾರ ವಿಶೇಷವಾಗಿ ನಮಗೆ ಹೆಚ್ಚಿಗೆ ಕೇಳಲು ಸಿಗುವುದು ಮಹಾಭಾರತದ ಸಮಯದಲ್ಲಿ ಅರ್ಜುನ ಮತ್ತು ಕೃಷ್ಣನ ಒಂದು ಬಾಂಧವ್ಯನ ನರನಾರಾಯಣರ ಒಂದು ಸಂಬಂಧ ಅಂತ ಹೇಳ್ತಾರೆ. ನರ ಮತ್ತು ನಾರಾಯಣರು ವಿಷ್ಣುವಿನ ಅವಳಿ ಋಷಿಗಳ ಅವತಾರಗಳು. ಅವರು ಭೂಮಿ ಮೇಲೆ ಸತ್ಯ, ನ್ಯಾಯ ಮತ್ತು ಸದಾಚಾರ ಧರ್ಮವನ್ನು ಇತರ ಅಂಶಗಳ ಖಚಿತಪಡಿಸುವ ಸರಿ ಜನಿಸಿದ್ರು. ಸಹೋದರರು ಎಷ್ಟೇ ಬಲಿಷ್ಠರಾಗಿದ್ದರೂ ತಮ್ಮ ಜ್ಞಾನ ಮೂಲಕ ಶಿವ ವಿನಾಶಕಾರಿ ಆಯುಧನ್ನ ಪಾಶುಪಶಾಸ್ತ್ರವನ್ನ ಜಯಿಸಿದಷ್ಟು ಬಲಶಾಲಿಯಾಗಿದ್ದರು. ಇದು ನರನಾರಾಯಣರ ಒಂದು ವಿಷಯ. ಇನ್ನು ಐದನೇ ಅವತಾರ ಋಷಿ ಕಪಿಲ. ವಿಷ್ಣುವಿನ ಅವತಾರದಲ್ಲಿ ಕಪಿಲ ಮುನಿಯು ಮಹಾಭಾರತ ಉಲ್ಲೇಖಿಸಲಾಗಿದೆ. ವೈದಿಕ ಋಷಿ ಮತ್ತು ಸಂಖ್ಯಾ ತತ್ವಶಾಸ್ತ್ರ ಶಾಲೆಯಲ್ಲಿ ಸ್ಥಾಪಿಸಿದರು ಎಂದು ಹೇಳಲಾಗುತ್ತೆ. ಸಂಖ್ಯಾಶಾಸ್ತ್ರ ಜ್ಞಾನ ಪಡೆಯುವ ಸೂತ್ರವನ್ನು ಇದರಲ್ಲಿ ಗ್ರಹಿಕೆಯನ್ನು ನಿರ್ಣಯ ಮೂಲ ಸಾಕ್ಷ್ಯಾಧಾರವೇ ಕಪಿಲ ಮಹರ್ಷಿಗಳು. ಇದು ಕಪಿಲ ಮಹರ್ಷಿಗಳ ಒಂದು ಮಾಹಿತಿ. ಆದ್ರೆ ಇನ್ನು ಆರನೇ ಅವತಾರ ದತ್ತಾತ್ರೇಯ ಅವತಾರ. ದತ್ತಾತ್ರೇಯವು ಆದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರು ಮಹಾಸತಿ ಅನಸೂಯ ಅವರ ಪಾತಿವ್ರತ್ಯವನ್ನು ಪರೀಕ್ಷೆ ಮಾಡಲು ಹೋಗಿ ಶಿಶುವಾಗಿ ಕಾಣಿಸ್ಕೊಳ್ತಾರೆ. ಅವರ ಮೂರು ಜನರ ಒಂದು ಭಾಗ ಸಂಯೋಗವೇ ದತ್ತಾತ್ರೇಯ. ಇದು ದತ್ತಾತ್ರೇಯ ತ್ರಿಮೂರ್ತಿ ದೇವರು ಆದರೂ ಸಹಿತ ಇಲ್ಲಿ ವಿಷ್ಣುವಿನ ಅಂಶವಾದಂತೆ ಎದ್ದು ಹೆಚ್ಚಾಗಿ ಕಾಣಿಸ್ಕೊಳ್ತೆ. ಇನ್ನು ಏಳನೇ ಅವತಾರ ಯಜ್ಞೇಶ್ವರ. ವಿಷ್ಣು ಯಜ್ಞೇಶ್ವರ ಅಂದ್ರೆ ಯಜ್ಞ ಒಳಗೆ ಏನ್ ಮಾಡ್ತೀವಿ ಪ್ರತಿಯೊಂದು ಆ ಯಜ್ಞಗಳ ಬೆಂಕಿ ಏನ್ ಬರುತ್ತೆ, ಆ ಬೆಂಕಿಯನ್ನ ವಿಷ್ಣುವಿಗೆ ಹೋಲಿಕೆ ಮಾಡ್ತಾರೆ. ಬಲಿ ನೀಡುವ ಒಂದು ಆಚರಣೆ ಕೆಲವು ಗ್ರಂಥಗಳ ಪ್ರಕಾರ ದೇವತೆಗಳ ಶುಭಾಶಯ ಸಲ್ಲಿಸುವ ಬೆಂಕಿಯನ್ನು ಬದಲಿಸಿ ಬಲಿ ನೀಡುವ ಒಂದು ಆಚರಣೆಯನ್ನು ಕೆಲವು ಗ್ರಂಥಗಳಲ್ಲಿ ದೇವರುಗಳ ರಾಜನಾದಂಥ ಇಂದ್ರನು ಯಜ್ಞ ಎಂದು ಉಲ್ಲೇಖಿಸಲಾಗಿದೆ. ಇನ್ನು ನಾಲ್ಕನೇ ಅವತಾರ ವೃಷಭ, ವಿಷ್ಣುವಿನ ಅಂಶ ಭಾಗವೇ ವೃಷಭರು ಅಂತ ಹೇಳ್ತಾರೆ. ಮತ್ತು ಆಧ್ಯಾತ್ಮಿಕ ನಾಯಕರಾಗಿದ್ದರು ಇವರು ಜೈನ ಧರ್ಮ ಸಂಸ್ಥಾಪಕರೆಂದು ಕರೆಯುತ್ತಾರೆ. ಅವರು ಜನನ ಮತ್ತು ಮರಣವನ್ನು ಚಕ್ರದಿಂದ ಪಾರಾಗಿದ್ದಾರೆ ಎಂದು ನಂಬಲಾಗುತ್ತದೆ. ಅವರು ಜನರನ್ನು ಮೋಕ್ಷ ಮತ್ತು ಮೋಕ್ಷದ ಹಾದಿಗೆ ಮಾರ್ಗದರ್ಶನ ನೀಡಿದರು ಅಂತ ಋಷಭ ಮಹರ್ಷಿಗಳ ಬಗ್ಗೆ ಹೇಳ್ತಾರೆ. ಋಷಭ ಅವತಾರವು ಸಹಿತ ವಿಷ್ಣುವಿನ ಎಂಟನೇ ಅವತಾರ. ಇನ್ನು ಒಂಬತ್ತನೇ ಅವತಾರ ರಾಜ ಪೃಥು. ವಿಷ್ಣುವಿನ ಅವತಾರಗಳಲ್ಲಿ ಪೃಥು ಮೊದಲು ಪೃಥ್ವಿಯ ರಾಜನ ಭೂಮಿ ಮೇಲೆ ಎಲ್ಲ ಹಸಿರು ಮತ್ತು ಬೆಳೆಗಳಿಗೆ ಕೃಷಿಯೇ ಅವನ ಕಾರಣ. ರಾಜ ಪೃಥು ತನ್ನ ಜೀವನವನ್ನು ದೇವರ ಸೇವೆಗೆ ಮುಡಿಪಾಗಿಟ್ಟನು ಮತ್ತು ಜನರ ಧರ್ಮಗಾಗಿ ಧರ್ಮ ಮಾರ್ಗದಲ್ಲಿ ಕಲಿಸಿದನು. ಇನ್ನು 10ನೇ ಅವತಾರ ಧನ್ವಂತರಿ. ಯಾವಾಗ ದೇವತೆಗಳು ರಾಕ್ಷಸರು ಕೂಡಿ ಕ್ಷೀರಸಾಗರನ್ನ ಕಡ್ದಾಗ ಯಾವಾಗ ಹಾಲಾಲ ಉದ್ಭವಿಸಿತು, ಶಿವ ಹಾಲಾವನ್ನು ಸ್ವೀಕರಿಸಿದ ನಂತರ ಅಮೃತಕ್ಕೆ ಬರೋಕಿದ್ರೆ ಮುಂಚೆ ಧನ್ವಂತರಿ ಬರುತ್ತಾರೆ. ಧನ್ವಂತರಿಯು ಸಹಿತ ವಿಷ್ಣುವಿನ ಅವತಾರ. ಕೈಯಲ್ಲಿ ಸಮುದ್ರ ಮಥನದ ಸಮಯದಲ್ಲಿ ಅಮೃತವನ್ನ ಪಾತ್ರೆಯನ್ನು ಹಿಡ್ಕೊಂಡು ಬಂದದಕ್ಕೆ ಅಮೃತವನ್ನ ಎಲ್ಲರಿಗೂ ಕೊಟ್ಟಂತ ದೇವರು. ಮತ್ತು ಇವತ್ತು ಯಾವ್ದಾದ್ರು ಔಷಧಿ ಬಂದ್ರೆ ಸಹಿತ ಧನ್ವಂತರಿ ಅಂತ ಆಯುರ್ವೇದಿಕ ದೇವರೆಂದು ಕರೀತಾರೆ. ಇವತ್ತು ನಮ್ಮ ಆರೋಗ್ಯ ದೇವರು ವಿಷ್ಣುವಿನ ಅಂಶಭಾಗ. ಇನ್ನು ಮೋಹಿನಿ, 11ನೇ ಅವತಾರ ಮೋಹಿನಿ. ಮೋಹಿನಿಯು ಸಮುದ್ರ ಮಥನ ಸಮಯದಲ್ಲಿ ವಿಷ್ಣು ಸ್ತ್ರೀ ರೂಪ ಧರಿಸಿ ರಾಕ್ಷಸರನ್ನ ಅಮೃತದಿಂದ ರಾಕ್ಷಸರನ್ನ ದೂರ ಮಾಡಬೇಕು, ದೇವತೆಗಳಿಗೆ ಮಾತ್ರ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ವಿಷ್ಣು ಮಾಡಿದಂತ ಅವತಾರವೇ ಮೋಹಿನಿ. ಎರಡು ಸರಿ ಮೋಹಿನಿ ಅವತಾರ ಬರುತ್ತೆ. ಒಂದು ಸಮುದ್ರ ಮಥನ ಸಮಯದಲ್ಲಿ ದೇವತೆಗಳೆಲ್ಲರ ಅಮೃತ ಕೊಟ್ಟ ನಂತರ ರಾಹುಕೇತು ಈ ಕಡೆ ಬಂದು ಕೂತ ರಾಹುಕೇತನ್ನ ಸಂಹಾರ ಮಾಡಿದ್ದು ಮತ್ತು ಶಿವನನ್ನ ಭಸ್ಮಾಸುರ ಸುಡಲು ಬಂದಾಗ ಶಿವನನ್ನ ರಕ್ಷಿಸುವ ಸಲುವಾಗಿ ಸಹಿತ ಮೋಹಿನಿ ಅವತಾರದಲ್ಲಿ ವಿಷ್ಣು ಕಾಣಿಸ್ಕೊಂಡದ್ದು ಇನ್ನೊಮ್ಮೆ ಬರುತ್ತೆ. ಹಾಗೆ ಹರಿಹರ ಸುತನಾದಂಥ ಅಯ್ಯಪ್ಪ ಸ್ವಾಮಿಯ ಜನನಕ್ಕೆ ಕಾರಣವಾಗಲು ವಿಷ್ಣು ಮತ್ತೆ ಆ ಮೋಹಿನಿ ಅವತಾರ ತಾಳಿದ್ದು ಬರುತ್ತೆ. ಇದು ಮೂರು ಸರಿ ಮೋಹಿನಿ ಅವತಾರ ತಾಳಿದ್ದು ನನಗೆ ಗೊತ್ತಿದೆ. ಇನ್ನೂ ಹೆಚ್ಚಿದ್ರೆ ದಯವಿಟ್ಟು ಯಾರಾದರೂ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸ್ಬೋದು. ಹಾಗೆ 12ನೇ ಅವತಾರ ಹಯಗ್ರೀವನ ಅವತಾರ. ವಿಷ್ಣುವಿನ ಹಯಗ್ರೀವನ ಬುದ್ಧಿವಂತಿಕೆ ಮತ್ತು ಜ್ಞಾನ ದೇವರ ಪೂಜೆ ಪೂಜಿಸಲಾಗುತ್ತೆ. ಅವನಿಗೆ ಕುದುರೆ ತಲೆಯೊಂದಿಗೆ ಸುಂದರ ಪುರುಷನ ದೇಹವಿದ್ದು ವಧು ಮತ್ತು ಕದ ವೇದಗಳನ್ನು ಮರಳಿ ಪಡೆಯುವ ಮೂಲಕ ಭಗವಾನ್ ಹಯಗ್ರೀವನು ಕತ್ತೆಯನ್ನು ಸೋಲಿಸಿದನು. ಅವನು ಬೆಳಕು ಮತ್ತು ಬುದ್ಧಿವಂತಿಕೆಯನ್ನು ಪುನಃಸ್ಥಾಪಿಸಲಾಯಿತು ಅಂತ ಉಲ್ಲೇಖವಿದೆ. ಇನ್ನು 13ನೇ ಅವತಾರ ವೇದವ್ಯಾಸರು. ಮಹಾಭಾರತ ಗ್ರಂಥವನ್ನು ರಚಿಸಿದಂತ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬರಾದಂತ ವ್ಯಾಸರು ಸಹಿತ ವೇದವ್ಯಾಸರ ವಿಷ್ಣುವಿನ ಅವತಾರವಂತ ಪರಿಗಣಿಸಲಾಗುತ್ತೆ. ಇನ್ನು ನಮಗೆ ಗೊತ್ತಿರುವಂತಹ ದಶಾವತಾರಗಳಲ್ಲಿ ಮೊದಲನೇ ಅವತಾರವೇ ಮತ್ಸ್ಯಾವತಾರ. ಮತ್ಸ್ಯವು ಅಂದರೆ ಮೀನು. ಮೀನುವಿನ ವಿಷ್ಣುವಿನ ಅರ್ಧ ದೇವ ಮಾನವ ರೂಪದಲ್ಲಿದ್ದು ಮತ್ಸ್ಯ ಪುರಾಣ ಪ್ರಕಾರ ಮತ್ಸ್ಯನು ಮಾನವರ ನಾಯಕ ಮನುವಿನ ಮಹಾಪ್ರಳಯದಲ್ಲಿ ಎಲ್ಲ ಜೀವರಾಶಿಯನ್ನು ಉಳಿಸುವ ಸಲುವಾಗಿ ಜಲಚರಾಗಿ ಬಂದು ಎಲ್ಲರನ್ನು ಉಳಿಸಿದ ಅಂತ ಒಂದು ಇದೆ. ಆಮೇಲೆ 15ನೇ ಅವತಾರ ಕೂರ್ಮಾವತಾರ. ವಿಷ್ಣು ಸಮುದ್ರ ಮಥನ ಸಮಯದಲ್ಲಿ ಆಮೆ ಆಕಾರದಲ್ಲಿ ತೊಟ್ಕೊಂಡು ಮುಳುಗುತ್ತಿರುವಂತ ಮಂದಾರ ಪರ್ವತನ ತನ್ನ ತಲೆ ಮೇಲೆ ತಿಳಿದಕ್ಕಾಗಿ ಅದು ಕೂರ್ಮಾವತಾರ ಅಂತ ಬರುತ್ತೆ. ಇನ್ನು 16ನೇ ಅವತಾರ ವರಾವತಾರ. ವಿಷ್ಣುವಿನ ಅರ್ಧ ಮನುಷ್ಯನ ದೇಹವು ಮತ್ತು ಮೇಲೆ ಅರ್ಧ ಹಂದಿ, ಕಾಡು ಹಂದಿಯ ಮುಖ. ಇದು ಹಿಂದೂ ಧರ್ಮದಲ್ಲಿ ಇರುತ್ತೆ. ಹಾಗೆ ಭೂದೇವಿಯನ್ನು ಹಿರಣ್ಯಾಕ್ಷ ರಾಕ್ಷಸ ಪಾತಾಳಕ್ಕೆ ಹೋದ ಮುಚ್ಚಿಟ್ಟಾಗ ಆ ಭೂದೇವಿಯನ್ನು ರಕ್ಷಿಸುವ ಸಲುವಾಗಿ ವರಾಹ ಅವತಾರದಲ್ಲಿ ವಿಷ್ಣು ಬಂದು ತನ್ನ ದವಡೆಯ ಕೋರೆಗಳ ಮೇಲೆ ಭೂದೇವಿಯನ್ನು ರಕ್ಷಿಸಿದಂತ ಒಂದು ನಿಮ್ಗೆಲ್ಲರಿಗೂ ಮಾಹಿತಿ ಇದೆ. ಇನ್ನು 17ನೇ ಅವತಾರ ನರಸಿಂಹ ಅವತಾರ. ತನ್ನ ಭಕ್ತನಿಗಾಗಿ ಭಕ್ತನ ಇಷ್ಟಾರ್ಥವನ್ನು ಪೂರೈಸುವ ಸಲುವಾಗಿ ಮತ್ತು ಕಶ್ಯಪನ ಸಂಹಾರ ಮಾಡುವ ಸಲುವಾಗಿ ಮನುಷ್ಯ ದೇಹ, ಸಿಂಹದ ಮುಖ, ಕೈಯಲ್ಲಿ ವ್ಯಾಘ್ರನಕಗಳು ಅಂದ್ರೆ ಸಿಂಹದ ಉಗುರುಗಳು, ಇವುಗಳನ್ನ ಇಟ್ಕೊಂಡು ಬಂದು ಹಿರಣ್ಯಕಶ್ಯಪನ್ನ ಸಂಹಾರ ಮಾಡುವ ಸಲುವಾಗಿ ನರಸಿಂಹ ಅವತಾರ ಎತ್ತಿದ್ದು ಇದು ಒಂದು ಅವತಾರ. ಇನ್ನು 18ನೇ ಅವತಾರ ವಾಮನ ಅವತಾರ. ಉಗುರುಗಳು ಇವುಗಳನ್ನ ಇಟ್ಕೊಂಡು ಬಂದು ಹಿರಣ್ಯಕಶ್ಯಪನ್ನ ಸಂಹಾರ ಮಾಡುವ ಸಲುವಾಗಿ ನರಸಿಂಹ ಅವತಾರ ಎತ್ತಿದ್ದು ಇದು ಒಂದು ಅವತಾರ. ಇನ್ನು 18ನೇ ಅವತಾರ ವಾಮನ ಅವತಾರ. ರಾಕ್ಷಸ ರಾಜನಾದಂತ ಬಲಿಯನ್ನ ಅತ್ಯಂತ ಅವನನ್ನ ಅವತಾರ ಬಲಿ ಅತ್ಯಂತ ತಾನೇ ದೊಡ್ಡವನಂತ ಅಹಂಕಾರದಿಂದ ಬೆಳೆದಾಗ ಈತನ ಒಬ್ಬ ಕುಬ್ಜ ಬ್ರಾಹ್ಮಣನಾಗಿ ಬಂದು ವಿಷ್ಣು 3 ಹೆಜ್ಜೆಗಳ ಅಳತೆಯ ಒಂದು ಜಾಗವನ್ನು ಕೇಳ್ತಾನೆ. ಆ ಜಾಗವನ್ನು ಕೊಟ್ಟಾಗ ಒಂದು ಪಾದನ್ನ ಭೂಮಿಯಲ್ಲಿ ಮತ್ತೊಂದು ಪಾದನ್ನ ಆಕಾಶಕ್ಕೆ ಹರಡಿದಾಗ ಮೂರನೇ ಪಾದನ್ನ ಎಲ್ಲಿ ಇಡ್ಲಿ ಅಂದಾಗ ಆ ಬಲಿಯ ತಲೆ ಮೇಲಿಟ್ಟು ಆತನ ಪಾತಾಳ ಕಳಿಸ್ಕೊಡ್ತಾನೆ. ಇದು ವಾಮನ ಅವತಾರದಲ್ಲಿ ವಿಷ್ಣು ಕಾಣಿಸ್ಕೊಂಡದ್ದು 18ನೇ ಅವತಾರ. ಇನ್ನು 19ನೇ ಅವತಾರ ಪರಶುರಾಮ. ಒಬ್ಬ ಬ್ರಾಹ್ಮಣ ಮತ್ತು ಕ್ಷತ್ರಿಯ ಕೈಯಲ್ಲಿ ಕೊಡಲಿ ಹಿಡಿದಿರುವುದು ಋಷಿಯಾಗಿ ಚಿತ್ರಿಸಲಾಗಿದೆ. ತಮ್ಮ ಅಧಿಕಾರಿಗೆ ದುಷ್ಟ ಕ್ಷತ್ರಿಯರನ್ನು ನಾಶ ಮಾಡುವ ಸಲುವಾಗಿ ಭೂಮಿಯಲ್ಲೇ ಇರುವಂತ ಕ್ಷತ್ರಿಯರ ಸಂಹಾರ ಮಾಡುವ ಸಲುವಾಗಿ ರೇಣುಕಾ ಜಮದಗ್ನಿಯ ಪುತ್ರನಾಗಿ ಜನಿಸಿ ವಿಷ್ಣುವಿನ 19ನೇ ಅವತಾರವೇ ಪರಶುರಾಮ. ಮುಂದೆ ಧರ್ಮ ರಕ್ಷಣೆಗಾಗಿ ಉಳಿತಾನೆ ಮತ್ತು ಜೊತೆಗೆ ಇವರು ಚಿರಂಜೀವಿಯಲ್ಲಿ ಇವರು ಸಹಿತ ಒಬ್ಬರಾಗ್ತಾರೆ. ಇನ್ನು 20ನೇ ಅವತಾರ ಶ್ರೀರಾಮ. ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಮುಖವಾದಂಥ ದೇವರು, ಏಕಪತ್ನಿ ವ್ರತಸ್ಥ ಮತ್ತು 16 ಗುಣಗಳನ್ನ, ಒಳ್ಳೆಯ ಗುಣಗಳನ್ನು ಹೊಂದಿರುತ್ತ ಅವತಾರ ಪುರುಷ ಮತ್ತು ಮಹಾನ್ ವ್ಯಕ್ತಿ ಶ್ರೀರಾಮಚಂದ್ರ. ದುಷ್ಟ ರಾವಣನ್ನ ಸಂಹಾರ ಮಾಡುವ ಸಲುವಾಗಿ ವಿಷ್ಣು ಶ್ರೀರಾಮನ ಮಾನವನ ಅವತಾರದಲ್ಲಿ ಬಂದು ರಾವಣನ ಸಂಹಾರ, ಸೀತಾಮಾತೆ ಅಪಹರಣ ಆದ ನಂತರ ಹನುಮಂತನ ಮತ್ತು ಕಪಿಗಳ ಸೈನ್ಯದ ಮೂಲಕ ಸಹಾಯ ಮೂಲಕ ಈ ರಾವಣನ ಸಂಹಾರ ಮಾಡ್ತಾನೆ. ಇದು ಶ್ರೀರಾಮನ ಅವತಾರದ ಒಂದು ಕತೆ ವಿಷಯ. ಇನ್ನು 21ನೇ ಅವತಾರ ಬಲರಾಮ ಅಂತ ಬಂದಿದೆ. ಆದ್ರೆ ಒಂದು ಕಡೆ ಆದಿಶೇಷನ ಅವತಾರವು ಬಲರಾಮ ಅಂತ ಹೇಳ್ತಾರೆ. ಆದ್ರೆ ಒಂದು ಕಡೆ ಒಂದು ಕಥೆಗಳ ಪ್ರಕಾರ ಬಲರಾಮನು ಸಹಿತ ವಿಷ್ಣುವಿನ ಅಂಶ ಭಾಗವೇ ಅಂತ ಹೇಳ್ತಾರೆ. ಆದ್ರೆ ಬಲರಾಮನು ಕೃಷ್ಣನ ಅಣ್ಣನಾಗಿ ಕಾಣಿಸ್ಕೊಳ್ತಾನೆ ಮತ್ತು ಅವನಿಗೆ ಶಕ್ತಿಗೆ ಹೆಸರುವಾಸಿಯಾದನು. ನೇಗಿಲನ್ನ ಹಿಡಿದುಕೊಂಡು ಯುದ್ಧ ಮಾಡುವಂತ ವಿಶೇಷವಾದಂತ ಕಲೆ ಇತ್ತು. ಹಾಗೆ ನಮ್ಮ ಈ ಕೃಷಿಗೆ ಪ್ರಧಾನ ದೇವರು ಬಲರಾಮ, ಅದಕ್ಕಾಗಿ ವಿಷ್ಣುವಿನ ಅವತಾರವಂತ ಹೇಳ್ಬಹುದು. ಇನ್ನು 22ನೇ ಅವತಾರ ಶ್ರೀಕೃಷ್ಣ. ವಿಷ್ಣುವಿನ ಅವತಾರಗಳಲ್ಲಿ ಪ್ರಮುಖವಾದದ್ದು ವಿಷ್ಣುವಿನ ಅವತಾರ. ದುಷ್ಟರನ್ನ ನಾಶ ಮಾಡಿ ಧರ್ಮವನ್ನು ಉಳಿಸುವ ಸಲುವಾಗಿ ವಿಷ್ಣು ಕೃಷ್ಣನಾಗಿ ಜನಿಸ್ತಾನೆ. ಎಲ್ಲ ದುಷ್ಟರನ್ನ ನಾಶ ಮಾಡಿ ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ಪಾಂಡವರ ಪರವಾಗಿ ನಿಂತು ಧರ್ಮವನ್ನು ಕಾಪಾಡ್ತಾನೆ. ಪಾಂಡವರನ್ನ ಕಾಪಾಡೋದಲ್ಲದೆ ಅವರಿಗೆ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಅರ್ಜುನನಿಗೆ ಗೀತೋಪದೇಶ ಮಾಡಿ ಜಗತ್ತಿಗೆ ಒಬ್ಬ ಅತ್ಯಂತ ಶ್ರೇಷ್ಠ ಗುರುವಾಗಿ ಕಾಣಿಸ್ಕೊಳ್ತಾನೆ ಶ್ರೀಕೃಷ್ಣ ಪರಮಾತ್ಮನ ಅವತಾರ. ಇದು 22ನೇ ಅವತಾರ. ಇನ್ನು 23ನೇ ಅವತಾರ ಬುದ್ಧ ಅವತಾರ. ವಿಷ್ಣುವಿನ ಅವತಾರದಲ್ಲಿ ಬುದ್ಧಾವತಾರ ಬರುತ್ತೆ. ಇಲ್ಲಿ ಜ್ಞಾನ ಮತ್ತು ಸಂಪತ್ತು ಎಲ್ಲವನ್ನ ಬೋಧನೆ ಮಾಡುವುದು ಮತ್ತು ತ್ಯಾಗವನ್ನ ಮಾಡುವಂತದ್ದನ್ನು ಕಲಿಸಿದ್ದು ಬುದ್ಧ ಅವತಾರ. ಬೌದ್ಧ ಧರ್ಮ ಸಂಸ್ಥಾಪಕರು ಅಂತ ಕೆಲವರು ಹೇಳ್ತಾರೆ. ಆದ್ರೆ ಬುದ್ಧನ ಎರಡು ಅವತಾರ ಹೇಳ್ತಾರೆ. ಒಂದು ಸಿದ್ಧಾರ್ಥ ಗೌತಮ ಬುದ್ಧ ಅಂತ ಹೇಳ್ತಾರೆ, ಕೆಲವರು ಇನ್ನೊಬ್ಬ ಬುದ್ಧ ಅಂತ ಹೇಳ್ತಾರೆ. ಇದರಲ್ಲಿ ನನಗೆ ಸ್ಪಷ್ಟೀಕರಣವಾಗಿ ಇಲ್ಲ. ಇನ್ನು ಕೊನೆಯ ಅವತಾರ ಇನ್ನು ಆಗ್ಬೇಕು, ಅದು ವಿಷ್ಣುವಿನ ಕೊನೆಯ ಅವತಾರ ಕಲ್ಕಿ ಅವತಾರ. ಕಲ್ಕಿಯು ವಿಷ್ಣು ಇನ್ನೂ ಜನಿಸದೆ ಏಕೈಕ ಅವತಾರ ಎಂಬುದು. ಕಾಳಿ ಎಂಬ ರಾಕ್ಷಸನು ಸೋಲಿಸುವ ಮೂಲಕ ಎಲ್ಲ ದುಷ್ಟರನ್ನು ಕೊನೆಗೊಳಿಸಿ ಹೊಸ ಸತ್ಯಯುಗ ಮತ್ತು ಕಲ್ಕಿ ಯುಗವನ್ನು ಪ್ರಾರಂಭಿಸುತ್ತಾನೆ. ಕಾಳಿ ಎಂದರೆ ಎಲ್ಲ ನಕಾರಾತ್ಮಕ ಭಾವನೆಗಳು ಮತ್ತು ಅಂಶಗಳನ್ನು ವಶೀಕರಿಸಲ್ಪಟ್ಟಂತ ಕಲ್ಕಿಯು ಬಿಳಿ ಕುದುರೆ ಮೇಲೆ ಏರಿ ಸವಾರಿ ಮಾಡುತ್ತಾ ಮತ್ತು ಹೊಳೆಯುವ ಕತ್ತಿಯನ್ನು ಹಿಡಿದು ಯೋಧನಾಗಿ ಚಿತ್ರಿಸಲಾಗಿದೆ. ಹಾಗೆ ಈ ರಾಕ್ಷಸನ ಸಂಹಾರ ಸಮಯದಲ್ಲಿ 7 ಜನ ಚಿರಂಜೀವಿಗಳು ಬಂದು ಈ ಕಲ್ಕಿಗೆ ಸಹಾಯ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಹಾಗೆ ರೂಪ ಮತ್ತು ಕಾಲ ವ್ಯತ್ಯಾಸಗಳಲ್ಲಿ ಅವನನ್ನು ಎಲ್ಲ ಅವತಾರಗಳು ಸಾಮಾನ್ಯವಾಗಿ ಹೊಂದಿರುತ್ತಾರೆ. ಎಲ್ಲ ದುಷ್ಟರನ್ನು ಕೊನೆಗೊಳಿಸಿ ಮೋಕ್ಷ ಮಾರ್ಗವನ್ನ ಪುನಃ ಧರ್ಮವನ್ನು ಸ್ಥಾಪಿಸುವ ಸಲುವಾಗಿ ವಿಷ್ಣು ಮತ್ತೆ ಕಲ್ಕಿ ಅವತಾರದಲ್ಲಿ ಬರ್ತಾನ ಅನ್ನೋ ಒಂದು ನಂಬಿಕೆ ಇದೆ. ಇದು ಒಟ್ಟು 24 ವಿಷ್ಣುವಿನ ಅವತಾರಗಳ ಬಗ್ಗೆ ನಾನೊಂದಷ್ಟು ಸಂಕ್ಷಿಪ್ತ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಇದೆಲ್ಲ ನಿಮಗೆ ಇಷ್ಟ ಆಗಿದ್ರೆ Naa Kanda Bharat YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.